Welcome back. ಏನಿದು ಮುಖ ಎಲ್ಲ ಹೀಗಾಗಿದೆ ಅಂತ ಅನ್ಕೋತಿದ್ದೀರಾ? ಬೆಳಗ್ಗೆಯಿಂದ ಫಾಸ್ಟಿಂಗ್ ಇದ್ದೀನಿ, ಹಾಗಾಗಿ ಮುಖ ಎಲ್ಲ ಹೀಗಿದೆ. ಅದೇನೋ ಊಟ ನೆನಪು ಮಾಡಿಕೊಂಡ್ರೆ ಸಾಕು, ಬೇಜಾರಾಗುತ್ತೆ. ತುಂಬ ದಿನ ಆಗಿತ್ತು ಫಾಸ್ಟಿಂಗ್ ಮಾಡಿ, ಚೌತಿ ಅಲ್ವಾ, ಫಾಸ್ಟಿಂಗ್ ಮಾಡೋಣ ಅಂತ ಈ ತಿಂಗಳಿಂದ ಇಟ್ಕೊಂಡಿದ್ದೀನಿ. ಹಿಮ್ಮು ಬರಲಿಲ್ಲ, ಅತ್ತೆ ಮಾವ ಯಾರೂ ಬರಲಿಲ್ಲ. ನಾನು ಮತ್ತು ರೇಷು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆನ್ the way ದೇವಸ್ಥಾನ ತಲುಪ್ತು, ನಮ್ಮ ಬೋಗಾದಿಲಿರೋ ಹರಿದ್ರ ಗಣಪತಿ ದೇವಸ್ಥಾನ. ನಮ್ಮ ರೇಷು ಹೇಳ್ತಿದ್ದ, ಇವಾಗ ನಮ್ಮ ಯಾರೂ ಬಂದಿಲ್ಲ, ಇಷ್ಟೊಂದು ಜನನೇ ಎಲ್ಲ ಹಾಗೆ ಹಾಗೆ ಅಂತಿದ್ದ. ನಾನು ಹೇಳಿದೆ, ಹೋಗ್ತಾ ಹೋಗ್ತಾ ಜನ ತುಂಬ ಇರ್ತಾರೆ, ಬಾ ಕಂದ ಅಂತ ಹೋದೋ. ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ನನಗೆ ಫೋನ್ ಬಂತು ಅಂತ ನಾನು ಹೊರಗಡೆ ಹೋದೆ, ಕತೆ ಕೇಳೋಕ್ಕೆ ಆಗಲಿಲ್ಲ. ಅದು ಇದು ಕೆಲಸದ್ದು, ಅದು ಇದು ಫೋನ್ ಬರ್ತಿತ್ತು, ಹಂಗಾಗಿ ಡಿಸ್ಟರ್ಬೇ ಆಗೋಯಿತು ಇವತ್ತಿನ ಪೂಜೆ. ನಾನು ಕತೆ ಕೇಳಬೇಕು ಅಂತಲೇ ಬೇಗ ಹೋಗಿದ್ದು, ಆದರೆ ಕತೆ ಕೇಳೋಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು.
ನಟರಾಜತನಯ ನಾದವೇದಮಯ ನಟರಾಜತನಯ ಓಂಕಾರ ಗಣಪ ವಾರಿಜ ಪೂಜಿತ ಓಂಕಾರ ಗಣಪ ವಾರಿಜ ಪೂಜಿತ.
ತುಂಬ ದಿನಗಳಿಂದ ಚೌತಿ ಸ್ಟಾರ್ಟ್ ಮಾಡ್ಕೋಬೇಕು ಫಾಸ್ಟಿಂಗ್ ಅಂತ ಅನ್ಕೋತಿದ್ದೆ, ಆದರೆ ಮಾಡೋಕ್ಕೋದಾಗೆಲ್ಲ ಏನಾದರೂ ಒಂದೊಂದಿದ್ದು. ಈ ವಾರ ಚೆನ್ನಾಗಿ ಉಪವಾಸ ಎಲ್ಲ ಮುಗೀತು. ನೋಡಿ ಲೈನ್ ನೋಡಿ ಎಷ್ಟು ದೊಡ್ಡದಿದೆ. ಇವತ್ತೇ ಇಷ್ಟೊಂದು ಜನ ಬಂದಿರೋದು. ಮಂಗಳವಾರ ಚೌತಿ ಆದರೂ ಇಷ್ಟು ಜನ ಸೇರಲ್ಲ, ಆದರೂ ಇಷ್ಟು ಜನ ಸೇರಿದ್ದಾರೆ. ನನ್ನ ಮಗ ಅಲ್ಲಿನೇ ಕಾಳು ಕೊಟ್ಟು ಕಡಲೆಕಾಳು ಅಲ್ಲೇ ತಿನ್ಕೊಂಡು ಬರ್ತಾ ಇದ್ದಾನೆ. ನಾನು ಬಂದು ಊಟನೂ ಮಾಡಲಿಲ್ಲ, ಅದನ್ನೇ ತಿನ್ಕೊಂಡು ಮಲಗಿದ್ದಾಯಿತು. ನಾನು ಅಲ್ಲಿಂದ ಬಂದಮೇಲೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಂಡೆ. ಯಾವುದೇ ಉಪವಾಸ ಮುರಿಬೇಕು ಅಂತಂದರೂ ಉಪ್ಪಿಟ್ಟು is best. ಅದ್ರ ಜೊತೆಗೆ ಸ ದೇವಸ್ಥಾನದಲ್ಲಿ ಕೊಟ್ಟಿದ್ದ ಕಾಳು ಸೂಪರಾಗಿದೆ, ಟೇಸ್ಟಾಗಿತ್ತಂತೂ ಉಪ್ಪಿಟ್ಟು. ಇದನ್ನು ತಿಂದು ನನ್ನ ಡೇ ಉಪವಾಸನ ಮುಗಿಸ್ದೆ. ಇದು ನನ್ನ ಡೇ ವ್ಲಾಗ್ ಆಗಿತ್ತು. ನಾನಂತೂ ಉಪ್ಪಿಟ್ಟನ್ನು ಚೆನ್ನಾಗಿ ಬಾರಿಸ್ತೀನಿ, ನೀವು ಕೂಡ ನಿಮ್ಮ.